ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಹಾಸಿನಿಯ ಕಣ್ಣ ಮುಚ್ಚಾಲಿಗೆ ಬ್ರೇಕ್ ಹಾಕ್ಬಿಟ್ಲು ಸುಮನ. ಹಾಗಿದ್ರೆ ಏನಪ್ಪ ಆಯಿತು ಅಂತ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಮನ ಕಾತ್ಯಾಯಿನಿ ಮನೆಗೆ ಹೋಗಿದ್ಲು. ಆಗ ಹಾಸಿನಿಗೆ ಕಾತ್ಯಾಯಿನಿ ಅವರ ಚಿಕ್ಕ ಮಗಳು ಅನ್ನೋ ವಿಷಯ ಗೊತ್ತಾಗಿದೆ. ಹಾಗಾಗಿ ಇಲ್ಲಿ ಸುಭಾಷ್ ಇನ್ವೆಸ್ಟರ್ ಅಂತ ಹಾಸಿನಿನ ಕರ್ಕೊಂಡು ಬಂದಾಗ ಸುಮನಾಗೆ ಗೊತ್ತಾಗೋಯ್ತು ಈಕೆ ಕಾತ್ಯಾಯಿನಿ ಮಗಳು ಅಂತ. ಆದರೆ ಇಲ್ಲಿ ಹಾಸಿನಿಗೆ ಗೊತ್ತಾಗ್ತಾನೆ ಇಲ್ಲ ಸುಮನಾಗೆ ವಿಷಯ ಗೊತ್ತದೆ ಅಂತ. ಇಲ್ಲಿ ಹಾಸಿನಿ ಇದೇ ಮನೇಲಿ ಉಳ್ಕೋಬೇಕು ಅಂತ ಪಕ್ಕಾ ಪ್ಲಾನ್ ಮಾಡ್ಕೋತಾಳೆ. ತನ್ನವ್ರು ಯಾರೂ ಇಲ್ಲ, ತನ್ನ ನೋಡ್ಕೊಳ್ಳೋರು ಯಾರೂ ಇಲ್ಲ ಅಂತ ಹೇಳಿ ಕಣ್ಣೀರು ಹಾಕಿದಾಗ ಇಲ್ಲಿ ಮನೆಯವ್ರು ಎಲ್ಲರೂ ಕೂಡ ಅವಳು ಇಲ್ಲೇ ಉಳ್ಕೊಳ್ಳಿ ಅಂತ ಹೇಳ್ತಾರೆ. ಆದರೆ ಸಾಧನ ಜಾನು ಇದಕ್ಕೆ ಎದುರು ಮಾತನಾಡ್ತಾರೆ, ಎಗೇನ್ಸ್ಟ್ ಆಗಿ ಮಾತಾಡ್ತಾರೆ. ಆದರೆ ಇಲ್ಲಿ ಸಾಧನ ಮಾತಿಗೆ ಕಿಂಚಿತ್ತೂ ಕೂಡ ಬೆಲೆ ಇಲ್ಲ. ಇನ್ವೆಸ್ಟರ್ ಆದವ್ರನ್ನ ಮನೇಲಿ ಈ ರೀತಿ ಉಳಿಸ್ಕೊಳ್ಳೋದು ತಪ್ಪಾಗುತ್ತೆ. ಅಗ್ರಿಮೆಂಟ್ಗೆ ಸೈನ್ ಹಾಕೋ ತನಕ ಯಾವುದೇ ಕಾರಣಕ್ಕೂ ಕೂಡ ಇವ್ರ ಜೊತೆ ಈ ರೀತಿ ಮಿಂಗಲ್ ಆಗಬಾರ್ದು ಅಂತ ಹೇಳ್ತಿರ್ತಾಳೆ. ಜೊತೆಗೆ ಅವ್ರ ನಮ್ಮ ಪಾರ್ಟ್ನರ್ ಆಗೋರ್ ಜೊತೆ ಎಷ್ಟೊಂದೆಲ್ಲ ಎಮೋಷ್ನಲ್ ಬಾಂಡಿಂಗ್ ಇಟ್ಕೋಬಾರ್ದು ಅಂತ ಕೂಡ ಹೇಳಿದ್ರು. ಇಲ್ಲಿ ಸುಮನ ಅವರು ಮನೆ ಮಾಡೋ ತನಕ ಇಲ್ಲೇ ಉಳ್ಕೋತಾರೆ ಅಂತ ಹೇಳಿದಾಗ ಮಾವ ಕೂಡ ಅದಕ್ಕೆ ಒಪ್ಕೋತಾರೆ. ಇಲ್ಲಿ ಹಾಸನಿಗೆ ಎಷ್ಟು ಇವಳ ಬಗ್ಗೆ ಸ್ಟ್ರಾಂಗ್ ಒಪಿನಿಯನ್ ಇದೆ, ಈ ಮನೇಲಿ ಅವಳ ಮಾತಿಗೆ ಎಷ್ಟು ಬೆಲೆ ಇದೆ ಅಂತ ಗೊತ್ತಾಗುತ್ತೆ. ಸುಮನ ಮಾತಿಗೆ ಎಷ್ಟು ಬೆಲೆ ಇದೆ ಅನ್ನೋದು ಆ ಹಾಸನಿಗೆ ಗೊತ್ತಾಗುತ್ತೆ. ನಂತರ ಕಾತ್ಯಾಯಿನಿ ಅವರೇ ಕಾಲ್ ಮಾಡ್ತಾರೆ. ಅದನ್ನ ಸುಮನಾನೇ ತಂದ್ಕೊಡ್ತಾಳೆ. ಅಮ್ಮ ಕಾಲ್ ಮಾಡಿದ್ರಲ್ಲಪ್ಪ, ನೋಡಿದ್ರೆ ಏನು ಗತಿ ಅಂತ ಅನ್ಕೋತಾಳೆ ಹಾಸಿನಿ. ನಂತರ ಎಲ್ಲರೂ ಕೂಡ ಹೋದ್ಮೇಲೆ ಕಾತ್ಯಾಯಿನಿಯವರು ಕಾಲ್ ಮಾಡ್ತಾರೆ. ಏನು ನನ್ನ ಮಗಳು ಅಂತ ಗೊತ್ತಾಗೋಯ್ತಾ, ಇಷ್ಟೊತ್ತಾಯ್ತು ಏನಾಯ್ತು ಅಂತ ಕೇಳ್ತಿದ್ರಮ್ಮ, ನಾವು ಅನ್ಕೊಂಡಾಗೆ ಎಲ್ಲ ಕೂಡ ಆಯಿತು ಗೊತ್ತಾ, ಜೊತೆಗೆ ನಾನು ಈ ಮನೇಲೇ ಉಳ್ಕೊಳ್ಳೋವಾಗ ಆಯಿತು ಅಂತ ಹೇಳ್ತಿದ್ದಾಳೆ. ಏನು ಮಾತಾಡ್ತಿದ್ದೀಯ, ಇಷ್ಟು ಬೇಗ ಇನ್ವೆಸ್ಟರ್ ಆಗಿ ಬಂದವ್ರನ್ನ ಒಪ್ಕೊಂಡು ಮನೇಲಿ ಉಳಿಸ್ಕೊಳ್ಳೋದು ಅಂದರೆ ಏನರ್ಥ? ಹಾಗಿದ್ರೆ ಅವ್ರಿಗೆ ಗೊತ್ತಾಗಿದೆ ಅನ್ಸುತ್ತೆ ನೀನು ನನ್ನ ಮಗಳು ಅಂತ ಅಂತ ಹೇಳ್ತಿದ್ರೆ, ಇಲ್ಲ ಅಮ್ಮ ಅದಾಗೋಕೆ ಸಾಧ್ಯವೇ ಇಲ್ಲ, ಅವ್ರಿಗೆ ಯಾರಿಗೂ ಕೂಡ ಗೊತ್ತಾಗಿಲ್ಲ. ಆದರೆ ಈ ಮನೇಲಿ ಆ ಸುಮ್ಮನೆ ಇದ್ದಾಳಲ್ವಾ, ನಮ್ಗೆ ಅಡ್ಡಿ ಇದ್ದಾಳಲ್ಲ, ಅವಳಿಗೆ ಅವಳ ಮಾತಿಗೆ ಈ ಮನೇಲಿ ತುಂಬಾ ಬೆಲೆ ಇದೆ. ಅವಳು ಒಂದು ಮಾತು ಹೇಳಿದ ತಕ್ಷಣ ಯಾರೂ ಕೂಡ ಇಲ್ಲ ಅನ್ನಲಿಲ್ಲ. ಆ ಸಾಧನ ಎದುರು ಮಾತಾಡಿದ್ಲು ಬೇಡ ಅಂತ, ಆದರೂ ಕೂಡ ಸುಮ್ಮನ ಮಾತಿಗೆ ತುಂಬಾ ಬೆಲೆ ಇದೆ ಅಂತಿದ್ರೆ ಅವಳು ಯಾವಾಗ ನನ್ನ ಮತ್ತೆ ಕೇಶವ ಪ್ರಸಾದ್ನ ಒಂದ್ ಮಾಡ್ತೀನಿ ಅಂತ ಹೇಳಿದ್ಲು, ಆಗಲೇ ಗೊತ್ತಾಯ್ತು ಅವಳ ಮಾತಿಗೆ ತುಂಬಾ ಬೆಲೆ ಇದೆ ಅಂತ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ನನಗೆ ಯಾಕೋ ಡೌಟ್ ಬರ್ತದೆ ಅಂದಾಗ, ಏನೂ ಡೌಟ್ ಪಡಬೇಡ ಅಮ್ಮ, ಯಾವುದೇ ಕಾರಣಕ್ಕೂ ಕೂಡ ಅವಳಿಗೆ ನಾನು ನಿನ್ನ ಮಗಳು ಅನ್ನೋದು ಈ ಮನೇಲಿ ಯಾರಿಗೂ ಕೂಡ ಗೊತ್ತಿಲ್ಲ ಅಂತ ಹೇಳ್ತಾರೆ. ತಕ್ಷಣ ಸುಮನ ಎಂಟ್ರಿ ಕೊಡ್ತಾಳೆ ಹಾಸಿನಿ ಅಂತ. ಹಾಸಿನಿ ಶಾಕ್ ಆಗಿದ್ರೆ ಆ ಕಡೆ ಸಾಧನ ಅಂತೂ ಫುಲ್ ಕೆಂಡ ಕಾರ್ತಿದ್ದಾರೆ. Because ನಮ್ಮ ಮಾತಿಗೆ ಬೆಲೆ ಇಲ್ಲ, ಇಲ್ಲಿ ಇನ್ವೆಸ್ಟರ್ನ ನಾನು ಮೊದಲೇ ಒಪ್ಕೋಬೇಕಾಗಿತ್ತು, ಬೇಡ ಅಂತ ಹೇಳಿ ಇಲ್ಲಿ ಸುಮನ ಮಾತಿಗೆ ಬೆಲೆ ಸಿಕ್ಕಾಗಾಯಿತು. ಈಗ ಸುಭಾಷ್ಗೂ ಕೂಡ ಒಂದು ವೈಸ್ ಚೇರ್ಮನ್ ಸ್ಥಾನ ಸಿಕ್ಬಿಡ್ತು. ಇನ್ನು ನನಗೂ ಅವನಿಗೂ ಏನು ವ್ಯತ್ಯಾಸ ಇಲ್ಲ, ನಂದೇ ಸ್ಥಾನಮಾನಕ್ಕೆ ಕುತ್ಕೋತಾನೆ. ಇನ್ನು ನಾನು ಹೇಳಿದಾಗ ಅವನು ಕೇಳೋದು ಇಲ್ಲ, ನಾನು ತಪ್ಪು ಮಾಡಿಬಿಟ್ಟೆ ಅಂತ ಹೇಳ್ತಿದ್ರೆ, ಹಾಗಿದ್ರೆ ಅವ್ರು ಬಂದಿದ್ರಿಂದ ನಮಗೆ ಪ್ರಾಫಿಟ್ ಆಗ್ತಿತ್ತಾ ಅಂತ ಕೇಳ್ತಿದ್ರೆ, ಹೌದು ಪ್ರಾಫಿಟ್ ಆಗ್ತಾ ಇತ್ತು, ಅದಕ್ಕೋಸ್ಕರನೇ ನಾನು ಬೇಡ ಅಂದಿದ್ದು. ಅಂದಾಗ ಕಂಪ್ನಿಗೆ ಪ್ರಾಫಿಟ್ ಆದರೆ ಒಳ್ಳೇದೇ ಅಲ್ವಾ ಅದಕ್ಕೆ ಅಂತ ಜಾನು ಕೇಳ್ತಿದ್ರೆ ಒಳ್ಳೇದೇ ಆಗ್ತಿತ್ತು. ಆದರೆ ಸುಭಾಷ್ ಕರ್ಕೊ ಬಂದಿರೋದ್ರಿಂದ ಇದು ಪ್ರಾಫಿಟ್ ಆಗಿದೆ. ನಾವು ಅವ್ನು ಹೇಳ್ದಾಗ ಕೇಳ್ಕೊಂಡು ಬಿದ್ದಿರಬೇಕಿತ್ತು. ನೀನು ಹೇಳ್ದಾಗ ಕೇಳ್ದಾಗೆಲ್ಲ ದುಡ್ಡು ಕೊಡೋಕೆ ಆಗ್ತಿರ್ಲಿಲ್ಲ, ಅವನು ಲೆಕ್ಕ ಕೇಳ್ತಿದ್ದ ಅಂತ ಹೇಳ್ತಾರೆ. ಓ ಮೈ ಗಾಡ್, ಏನು ಮಾಡ್ದು ಅಂತ ಅನ್ಕೋತಾರೆ. ಜೊತೆಗೆ ಇಲ್ಲಿ ಸುಮನ ಮಾತಿಗೆ ಬೆಲೆ ಇರೋದು, ಸುಮನ ಬಂದೆ ಇಷ್ಟೆಲ್ಲ ನಾವು ಆಗ್ತಿದ್ದೆ, ನಾವೆಲ್ಲ ನೆಮ್ಮದಿಯಿಂದ ಜೀವನ ಮಾಡ್ಕೊಂಡು ಹೋಗ್ತಿದ್ವಿ. ಈಗ ಇನ್ನೇನಾದರೂ ಸುಭಾಷ್ ಹೆಂಡತಿ ಬಂದರೆ ಮುಗೀತು ನಮ್ಮ ಕತೆ ಅಂತ ಹೇಳ್ತಿದ್ರೆ ಈ ಕಡೆ ಹುಚ್ಚಿ ಥರ ಆಡ್ತಿರೋ ಸಾಧನ ತಲೆಯಲ್ಲಿ ಒಂದು ಪ್ಲಾನೇ ಓಡ್ಬಿಡುತ್ತೆ. ಹೌದು, ಇಲ್ಲಿ ಸುಭಾಷ್ ಮದುವೆ ಆಗಿ ಬಂದ್ರೆ ಅವಳು ನಮ್ಮ ಮಾತು ಕೇಳೋಕೆ ಮಾಡಿದ್ರೆ ಖಂಡಿತ ನಾವು ಅನ್ಕೊಂಡಾಗೆ ಎಲ್ಲ ಆಗುತ್ತೆ. ಆ ಸುಮನಾನ ನೇರ ನೇರಕ್ಕೆ ಹೊಡಿಯೋಕೆ ಸಾಧ್ಯ ಇಲ್ಲ, ಅವಳು ಏನೇ ಇದ್ರು ಎಮೋಷ್ನಲ್ ಆಗಿ ಹೊಡಿಬೇಕು ಅಂತ ಪ್ಲಾನ್ ಮಾಡ್ತಾರೆ ಸಾಧನ. ಏನು ಮಾತಾಡ್ತಿದ್ಯಾ, ಅವಳು ಯಾಕೆ ನಮ್ಮ ಮಾತು ಕೇಳ್ತಾಳೆ? ಸುಭಾಷ್ ವಿಷ ಕೊಡಿ ಅಂದರು ಸುಮನ ವಿಷ ಕುಡಿತಾನೆ, ಇನ್ನು ಅವಳು ನನ್ನ ಮಾತು ಕೇಳ್ತಾಳ? ನಮ್ಮ ಮಾತು ಕೇಳ್ತಾಳ ಅಂದಾಗ ಕೇಳೋ ಹಾಗೆ ಮಾಡ್ಕೋಬೇಕು. ಅವಳೇನಾದರೂ ನಮ್ಮ ಮಾತು ಕೇಳಿದ್ರೆ ಖಂಡಿತ ನಮ್ಮ ಪ್ಲಾನ್ ಸಕ್ಸಸ್ ಆಗುತ್ತೆ ಅಂತ ಅನ್ಕೊಂಡಿದ್ದೆ. ಸುಮನಾ ತಂಗಿ ರಾಜನ ಸುಭಾಷ್ಗೆ ಮದುವೆ ಮಾಡಿಸೋ ಪ್ಲಾನ್ ಮಾಡ್ತಿದ್ದಾಳೆ ಸಾಧನ. ನಂತರ ಈ ಕಡೆ ಹಾಸಿನಿ ಮುಂದೆ ಬಂದಿದ್ದೆ. ಈ ಕಡೆ ನನಗೆ ನೀನು ಯಾರು ಅಂತ ಗೊತ್ತಿದೆ ಹಾಸಿನಿ, ನಿನ್ನ ಹೆಸರು ಐಶ್ವರ್ಯ ಅಂತ ಸುಳ್ಳು ಹೇಳ್ಕೊಂಡು ಬಂದಿದ್ಯಾ ಅಲ್ವಾ, ಇದು ನಿಂದೇ ಮನೆ ಅಲ್ವಾ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ರ ನೀವು ಅಂತ ಕೇಳ್ತಿದ್ದಾರೆ. ಹೌದು, ನಿನಗೆ ಅಪ್ಪ ಅಮ್ಮ ಎಲ್ಲ ಇದಾರಲ್ವಾ, ಅವ್ರು ಇಲ್ಲೇ ಇದಾರಲ್ವಾ ಅಂತ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡಿದಾಗ ಹ್ಞೂ ಅನ್ಬಿಡ್ತಾಳೆ. ನಂತರ ನೀವು ಆ ರೀತಿ ಕೇಳಿದಕ್ಕಷ್ಟೇ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಿದ್ರಲ್ಲ, ಹಾಗೆ ಹ್ಞೂ ಅನ್ಬಿಟ್ಟೆ ಅಂತ ಕೂಡ ಎಸ್ಕೇಪ್ ಆಗೋಕೆ ಟ್ರೈ ಮಾಡಿದ್ರೆ ಎಸ್ಕೇಪ್ ಆಗೋಕೆ ಟ್ರೈ ಮಾಡಬೇಡ, ನಿಮ್ಮಮ್ಮ ಸತ್ತಿದ್ದಾರೆ ಅಂತ ಮಾತ್ರ ಹೇಳ್ಬೇಡ. ಯಾಕೆ ಹೇಳು, ಅಶ್ವಿನಿ ದೇವತೆಗಳು ಅಸ್ತು ಅಂತಿರ್ತಾರೆ, ಸುಮ್ಮನೆ ವಿನಾಕಾರಣ ಅಮ್ಮನ್ನ ಸತ್ರು ಅಂತ ಹೇಳ್ಬೇಡ. ನಿಮ್ಮಮ್ಮ ಬೆಂಗಳೂರಲ್ಲೇ ಇದ್ದಾರೆ, ಜೀವಂತವಾಗೇ ಇದ್ದಾರೆ. ನಿಮ್ಮಮ್ಮ ಕಾತ್ಯಾಯನಿ ಚಿಕ್ಕಮ್ಮ ಅಂತ ನನಗೆ ಗೊತ್ತಿದೆ ಅಂದ ತಕ್ಷಣ ಇಲ್ಲಿ ಹಾಸನಿಗೆ ಒಂದು ಕ್ಷಣ ಶಾಕ್ ಆಗುತ್ತೆ. ಯಾಕೆ ಕಾತ್ಯಾಯನಿ ಚಿಕ್ಕಮ್ಮ, ಏನು ಏನೇನೋ ಮಾತಾಡ್ತಿದ್ರ ಅಂದಾಗ ಯಾಕೆ ನಾಟಕ ಮಾಡ್ತಿದ್ಯಾ? ಇನ್ನು ಮುಂದೆ ನನ್ನ ನಾಟಕ ನನ್ನ ಮುಂದೆ ನಾಟಕ ಮಾಡೋಕೆ ಹೋಗಬೇಡ, ನನಗೆಲ್ಲ ಕೂಡ ತುಂಬ ಚೆನ್ನಾಗಿ ಗೊತ್ತು, ನಾನು ಕೂಡ ಸುಭಾಷ್ ಮಾತನ್ನೇ ನಂಬ್ತಿದ್ದೆನು, ಆದರೆ ಇವತ್ತು ನಿಮ್ಮ ಮನೆಗೆ ಹೋಗಿದೆ, ಅಲ್ಲಿ ನೀನು ಕಾತ್ಯಾಯನಿ ಎರಡನೇ ಮಗಳು, ಕಾತ್ಯಾಯನಿ ಚಿಕ್ಕಮ್ಮನೆ ಎರಡನೇ ಮಗಳು ಅಂತ ಗೊತ್ತಾಯಿತು, ಇಲ್ಲಾಂದರೆ ಸುಭಾಷ್ ಮಾತನ್ನೇ ನಂಬಿರ್ತದೆ ಅಂತ ಅನ್ಸುತ್ತೆ. ನಿನ್ಗೆ ಅನ್ನಿಸ್ತಿರ್ಬೇಕಲ್ವಾ ನೀನು ಆ ಕಾತ್ಯಾಯನಿ ಚಿಕ್ಕಮ್ಮನ ಮಗಳು ದ್ವೇಷ ಇಟ್ಕೊಂಡೇ ಈ ಮನೆಗೆ ಬಂದಿದ್ಯಾ ಅಂತ ನನಗೂ ಕೂಡ ಗೊತ್ತಿದೆ, ಸೇಡ್ ತೀರಿಸ್ಕೊಳಕ್ಕೆ ಅಂತ. ಆದರೂ ಕೂಡ ಯಾಕೆ ಅವಕಾಶ ಮಾಡಿಕೊಟ್ಟೆ ಅಂತ, ಮೂರನೇ ವ್ಯಕ್ತಿ ಅಂತ ಗೊತ್ತಿದ್ದೆ ಇಷ್ಟೆಲ್ಲ ಪ್ರೀತಿ ತೋರಿಸ್ತಿದ್ದಾರೆ ನಮ್ಮ ಮನೇಲಿ. ಆದರೆ ಈ ಪ್ರೀತಿ ನೀನೇನಾದರೂ ಕಾತ್ಯಾಯನಿ ಚಿಕ್ಕಮ್ಮನ ಮಗಳು ಅಂತ ಗೊತ್ತಾದರೆ ಎಷ್ಟೆಲ್ಲ ಪ್ರೀತಿ ತೋರಿಸ್ಬೋದು, ಎಷ್ಟೆಲ್ಲ ನಿನ್ನ ಸೇಡು ದ್ವೇಷನ ಅವರ ಪ್ರೀತಿಯ ಹೊಳೆಯಲ್ಲಿ ತೊಳೆದು ಬಿಡ್ತಾರೆ. ಅದಕ್ಕೋಸ್ಕರನೇ ಅವ್ರ ಪ್ರೀತಿ ಎಂಥದ್ದು, ಅವ್ರ ಮನಸ್ಸು ಎಂಥದ್ದು ಅಂತ ಅರ್ಥ ಮಾಡಿಸೋದಕ್ಕೇ ನಾನು ಈ ರೀತಿ ಮಾಡಿದ್ದು ಅಂತ ಹೇಳ್ತಿದ್ದಾಳೆ ಸುಮ್ಮನೆ. ಆದರೆ ಇಲ್ಲಿ ಹಾಸಿನಿ ಮಾತ್ರ ತಾನು ಅವ್ರ ಮಗಳಲ್ಲ ಅಂತಾನೆ ವಾದ ಮಾಡ್ತಿದ್ದಾಳೆ. ಆದರೆ ಇಲ್ಲಿ ಸುಮ್ಮನೆ ಟಕ್ಕರ್ ಕೊಟ್ಟು ನಿನ್ನ ನಾಟಕನ ನನ್ನ ಮುಂದೆ ನಡೆಸ್ಬೇಡ, ನೀನು ಇದೇ ರೀತಿ ನಾಟಕ ಮಾಡ್ತಿದ್ದೆ, ಪ್ರೀತಿಯಿಂದ ಹೇಳ್ತಿದ್ದೀನಿ, ಆಮೇಲೆ ಹೊಡೆದು ಕೂಡ ಹೇಳೋಕೆ ನನಗೂ ಕೂಡ ಗೊತ್ತಿದೆ, ಸೇಡು ಅನ್ನೋದನ್ನೆಲ್ಲ ಬಿಟ್ಟು ಈ ಮನೆಯವ್ರ ಪ್ರೀತಿನ ನೋಡು, ಎಂಥವ್ರು ಎಷ್ಟು ಒಳ್ಳೆಯವರು ಅನ್ನೋದನ್ನ ನೋಡಿದ್ರೆ ಕಿಂಚಿತ್ತಾದರೂ ನಿನ್ನ ಗುಲ್ಗಂಜು ಎಷ್ಟು ಸೇಡು ಕಡಿಮೆ ಆಗುತ್ತೆ ಅನ್ನೋದು ನನ್ನ ಭಾವನೆ ಅಂತ.